ಬರಂಗಿಲ್ಲ.
ಹಾ.
ಒಬ್ಬ ರೈತನ ಮಗ ಆಗಿ ನಾ ಹುಟ್ಟಿನಪ್ಪ ಅಂತಂದ್ರ ರೈತನ ಪಾಲ ನನಗಿರ್ಲಿ.
ಹೌದು.
ಜಗತ್ತ ಸುತ್ತಿ ಸಾರ್ತದ.
ಏನಂತ್ರಿಪ್ಪ ಅದು?
ಕೋಟಿ ವಿದ್ಯೆ ಇರಬಹುದು,
ಹಾ.
ಜಗತ್ತಿನಲ್ಲಿ ಕೋಟಿ ವಿದ್ಯೆ ಇರಬಹುದು,
ಕೋಟಿ ವಿದ್ಯೆ ಇರಬಹುದಲ್ರಿಪ್ಪ.
ಖರೆ ಅದು ಮೇಟಿ ತೆಳಗ ಅಂತೇಳಿ ಬಲ್ಲವ್ರು ಹೇಳ್ಯಾರ. ನಾ ಹೇಳುವಂತ ಮಾತಲ್ಲಿ
ಹಾ, ಮತ್ ಹೊಳೆ ಹೋಗಣ್ರಿ ಅದ ನನಗ್ರಿ.
ಮತ್ ನೀ ಯಾರ, ಏನಾಗ್ಬೇಕವ?
ನಾನು ಮಗನಲ್ಲ. ಅಣ್ಣ ರೀ.
ಮಾತಿನಲ್ಲಿ ಮರ್ಮದ.
ಹಾ.
ತಾಯಿನ ಕೊಂದ್ರ ಯಾವ ಪಾಪ, ತಂದೆನ ಕೊಂದ್ರ ಯಾವ ಪಾಪ, ತಂಗಿನ ಕೊಂದ್ರ ಯಾವ ಪಾಪ, ಮಡದೇನ ಕೊಂದ್ರ ಯಾವ ಪಾಪ, ಅದೆಲ್ಲ ಬ್ಯಾಡ್ ನನಗ.
ಹಾ. ಹಾ.
ತಂದೆ ರುಂಡ ಸಂಜೆ ಐದು ಗಂಟೆಕಂದ್ರ ಒಂದೇ ಬಾಣದಾಗ ತೆಗಿತೀನ ಅಂತ ಹೇಳಿದಿಲ್ಲ. ತಂದೆ ರುಂಡ ತೆಗದ್ರ ನಿನ್ನ ಅಂತ್ಯ ಕಾಲಕ್ಕೆ ನಿನಗೆ ಯಾವ ಪಾಪ ದೊರಕತ್ತದ, ಯಾವ ಪುರಾಣದಾಗ ಹೆಂಗ ಬರ್ದದ, ಎಷ್ಟನೇ ಪೇಜ್ದೊಳಗ ಬರ್ದದ ಹೇಳಿ ಮಂಗಳಾರತಿ ಮಾಡ ಮಗನ.
ಹಾ. ಹಾ.
ಐದು ವರ್ಷದ ಮೇಲತ್ತ ಪರಮ ಪೂಜ್ಯರ ದರ್ಶನ ಆಗ್ಯದ.
ಹೌದು ಹೌದು.
ಅಂತ ಪರಮ ಪೂಜ್ಯರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ
ಇವತ್ತಿನ ದಿವಸ
ಏನಾತ್ರಿ ಗುರುಜಿಯವರ?
ಪರಮ ಪೂಜ್ಯರು
ಹತ್
ಹಿರೋಡಿ ಸಿದ್ದೇಶ್ವರನ ಒಂದು ಗದ್ದಿಗೆ ಪೂಜಾರಿಗಳು, ಇದು ಅಲ್ಲದೆ ಭೂತಾಳಿ ಸಿದ್ದೇಶ್ವರನ ಒಂದು ಪೂಜಾರಿಗಳಾಗಿರ್ತಕ್ಕಂಥವರು, ಅರಕೇರಿ ಅಮೋಘ ಸಿದ್ಧನ ಸ್ವತಃ ಅವರ ನಾಲಿಗೆ ಮೇಲೆ ನುಡಿಸ್ತಕ್ಕಂಥ ವಾಕ್ಯ ಸಿದ್ಧಿ ಪುರುಷರು ನಮ್ಮ ಸಿದ್ದರಾಯ ಕಾಕ ಪೂಜಾರಿ ಅವರು, ಸಾಕಿನ ಹೆಬ್ಬಾಳಟ್ಟಿ ಗ್ರಾಮದ ಪರಮ ಪೂಜ್ಯರು.
ಹಾ ಹಾ. ಹೌದು ಹೌದ್ರಿಪ್ಪ. ಹೌದಾ? ಹೌದ್.
ಹಲ್ಲೂರು ಮಗ ಇವತ್ತು ನಮ್ಮ ಊರವರೆಗೆ ಬಂದದ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ ಗುರುಬಂಧುಗಳು.
ಹೌದ್ರಿಪ್ಪ.
ಅಂತ ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಸಂಘದ ಮೇಲೆ ಸದಾವು ಕಾಲ ಇರಲಿ ತಿಳ್ಕೊಂಡು ತಮಗ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು.
ಶರಣು ಶರಣ.
ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕ ತಾಯಂದಿರೇ, ನನ್ನ ಅಣ್ಣ ತಮ್ಮಂದಿರೇ,
ಏನಾತ್ರಿ? ಹೌದ್ರಿಪ್ಪ.
ತಾವ್ಯಾರೂ ಗದ್ದಲವನ್ನ ಮಾಡಲಾರದೆ ಒಂದ ಹತ್ತ ನಿಮಿಷಗಳ ಕಾಲ
ಹಾ. ಏನಾಯ್ತ್ರಿ?
ಶಾಂತ್ಲೆ ಕೂತ್ರಿ ಅಂದ್ರ
ಏನಾಕತ್ರಿಪ್ಪ?
ಮಾತಾಡುವಂತ ಮಾತ ಅರ್ಥ ಆಗ್ತಾವ.
ಹೌದು.
ಯಾಕೆ ಈ ಮಾತನ್ನ ನಾವು ಹೇಳ್ಬೇಕಾಗ್ಯದಂದ್ರ,
ಯಾಕ್ರಿಪ್ಪ?
ನಮ್ಮಲ್ಲಿಯೂ ಎತ್ತು ಒಂದ್ ಸ್ವಲ್ಪ ಹೆಂಟ ಮೆಂಟ ಜಗ್ಗತ್ತಾವ.
ಏ ಒಂದ್ ಸ್ವಲ್ಪ ಜಗ ಕತ್ಯಾವ್ರಿಪ್ಪ, ಸ್ವಲ್ಪ ಯಾಕೆ ಪೂರ ಹೇಳ್ರಲ್ಲ.
ಹಾ, ಇಲ್ಲಿ ಹೆಬ್ಬಾಳಟ್ಟಿ ಗ್ರಾಮ ಐತಿ, ಇಲ್ಲಿ ಬಬಲಾದೇವ್ರದು ತಿರುಗಾಡಿರ್ತಕ್ಕಂತ ಮಣ್ಣೈತಿ.
ಹಾ. ಏ ಮಣ್ಣ ಹತ್ತಲ್ರಿಪ್ಪ.
ಎಲ್ಲೇರೆ ಗಳೆ ಹೊಡಿ ಮುಂದೆ ಮಣ್ಣು ಮುಚ್ಚಿ ಹೋಗಬಹುದು ಕರೆ, ಹೆಬ್ಬಾಳಟ್ಟಿ ಗ್ರಾಮದೊಳಗ ಧರ್ಮದ ಜಾಗೃತಿಯನ್ನ ಮಾಡ್ಬೇಕಾಗ್ಯದ, ಧರ್ಮದ ನ್ಯಾಯವನ್ನ ಮಾಡ್ಬೇಕಾಗ್ಯದ, ಧರ್ಮದಿಂದ ಭಗವಂತನ ಸೇವಾ
ಹಾ. ಏ ಮಾಡ್ಬೇಕಾಗೈತ್ರಿಪ್ಪ.
ಮಾಡ್ಬೇಕಾಗ್ಯದ.
ಹೌದು.
ಏವಾ ಚಿಗವ, ಚಿಗವ ನೀನ್ ಅವನ ತೊಂಬತ್ತು ವರ್ಷ ಆಗ್ಯಾವ ಮುದುಕಿ, ಸುಮ್ಮಿರ್ಲ.
ಈಗ ಐತಿ ಅವ್ರದ್ದು ಮಾತಾಡ್ದು.
ಸಣ್ಣ ಹುಡುಗರು ಗಪ್ ಕೂತಾವ, ತೊಂಬತ್ತು ವರ್ಷದ ಮುದುಕಿ ಮಾತಾಡ್ದೈತಿ, ನನಗೂ ಹುಚ್ಚಿಡಿತು.
ಇಲ್ಲ ಅವಾಗ ಸುಮ್ ಕೊಡ್ನಾತ್ರ
ಐದು ತಪ್ಪಲ್ಲ, ಮಕ್ಕಳ ಮೊಮ್ಮಕ್ಕಳ ಜೀವ ತಿತ್ತಾವ.
ಹೌದು.
ವಿಷಯ
ಹಾ
ಕಮಿಟಿ ಅವರು ಬಂಗಾರ ತೂಕದ ವಿಷಯ ಇಟ್ಟಿರಿ ನೀವು, ಬಂಗಾರ ತೂಕದ ವಿಷಯ.
ಹಾ ಹಾ ಯಾವ್ದ್ರಿಪ್ಪ ಅದು?
ದಾನ ಧರ್ಮ ಶಕ್ತಿ ಶಿವ ಪ್ರಪಂಚ ಪಾರಮಾರ್ಥ ಪಾಂಡವರ ಕೌರವರ ದೇವತೆಗಳು ದಾನವರ ಎಲ್ಲಾ ವಿಷಯಗಳು ಇಲ್ಲಿ ಮುಗಿದು ಹೋಗ್ಯಾವ.
ಹಾ ಹಾ ಎಲ್ಲ ಮುಗಿದ್ ಹೋಗ್ಯಾರ ಇಲ್ಲಿ. ಹೌದು.
ತಾವೆಲ್ಲ ರೈತನ ಮಕ್ಕಳು ಇದ್ದೀರಿ ಅನ್ನೋ ಸಂಬಂಧ ಈ ಭೂಮಿ ತಲೆ ಮ್ಯಾಲ ನೇಗಿಲ ಹೊತ್ತಂತ ರೈತ ಶ್ರೇಷ್ಠ.
ಹಾ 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 ಹೌದ್.
ರೈತನ ಮಗನ ಉದರದಿಂದ ರೈತನ ಉದರದಿಂದ ಹುಟ್ಟಿರ್ತಕ್ಕಂತ ಮಗ ಗೋರ್ಮೆಂಟ್ ನೌಕರಿ ಮಾಡುವಂತ ಮಗ ಶ್ರೇಷ್ಠ.
ಹಾ ಹಾ
ಎರಡು ವಿಷಯಗಳನ್ನಿಟ್ಟಿರಿ,
ಏ ಇಟ್ಟಾರಲ್ರಿಪ್ಪ.
ಬಹಳ ಒಳ್ಳೆಯ ವಿಷಯ.
ಹಾ
ತಾವೆಲ್ಲಾರು ಎಟ್ಟೇನ ನೀವು ವಿಚಾರ ಮಾಡಿಕೊಂಡು ವಿಷಯ ಇಟ್ಟಿರ್ಲ.
ಹೌದ್.
ಈ ಕೆರೆ ಒಳಗ ಈಸುವಂತಾದ ನಮ್ಮಿಬ್ಬರಿಗೂ ಆಗತೈತೋ ಇಲ್ಲೋ ನನ್ನ ಆತ್ಮಸಾಕ್ಷಿ ಅಂತ ಹೇಳ್ತೀನಿ ನಾ. ಯಾಕತ್ತಂದ್ರ ದೈವ ಅನ್ನುವಂತಾದ ವಿಶಾಲವಾಗಿರ್ತಕ್ಕಂಥದ್ದು.
ಯಾಕ್ರಿಪ್ಪ? ಹಾ ಹಾ
ಯಾವ ಹುತ್ತಿ ಒಳಗ ಯಾವ ಹಾವು ಇರ್ತೈತಿ ಹೇಳಕ್ ಆಗುದಿಲ್ಲ.
ಏ ಆಗೋದಲ್ರಿಪ್ಪ.
ತುಂಬಿದ ಕೊಡದಂಗ ಸುಮ್ಮನೆ ಕೂತಿರ್ತಾರ ಕರೆ, ಆತ್ಮಜ್ಞಾನ ಅನ್ನುವಂಥದ ತುಂಬಿರ್ತದ ಅವರಲ್ಲಿ.
ಹೌದು.
ಮೌನ ಬಂಗಾರ, ಮಾತ ಬೆಳ್ಳಿ.
ಏ ಬೇಡ್ರಿಪ್ಪ.
ನೀವೆಲ್ಲಾರು ಮೌನ ಆಗಿ ಕೂತಿರಿ ಅಂದ್ರ ನೀವೆಲ್ಲಾರು ಅಚ್ಚ ಬಂಗಾರ ಅದ್ರಿ. ನಾವೇನ್ ಒಡಕ ಗಡಿಗೆ ಹಂಗ ಒಡ ಒಡ ಮಾತಾಡ್ತೀವಿ ನೋಡು, ನಾವೆಲ್ಲಾರು ಬೆಳ್ಳಿ ಇದ್ದಂಗ ಇಬ್ಬರು.
ಹಾ ಹೌದು.
ಬಹಳ ಒಳ್ಳೆಯ ವಿಷಯವನ್ನ ಇಟ್ಟಿದ್ದೀರಿ.
ಹಾ ಹೌದು.
ಇವತ್ತ ಭೂಮಿ ತಾಯಿಯ ಮಗ ಒಬ್ಬ ರೈತನ ಮಕ್ಕಳ ಇಬ್ಬರು ಮಂದಿ, ಒಬ್ಬ ಹೊಲದಾಗ ಉದ್ಯಮ ಉದ್ಯೋಗ ಮಾಡುವಂತ ರೈತ, ಇನ್ನೊಬ್ಬ ಗೋರ್ಮೆಂಟ್ ನೌಕರಿ ಮಾಡುವಂತ ರೈತ, ಗೋರ್ಮೆಂಟ್ ನೌಕರಿ ಮಾಡುವಂತ ಮಗ.
ಹಾ ಹಾ ಹೌದ್. ಮಗ.
ಇಲ್ಲಿ ವಿಷಯ ನಮ್ಮ ಪಿಂಟು ಮಾಸ್ತರ್ ಹೇಳ್ದ,
ಏನ್ ಹೇಳಿದ್ರಿಪ್ಪ?
ಸತ್ಯಪ್ಪ ಕಾಕ ಅವ್ರ ಪಾಳೆದಾಗ ಯಾವ್ದು ಹಿಡ್ಕೋತಾರ ಹಿಡ್ಕೋಲಿ,
ಏ ಹಿಡ್ಕೊಲಿ,
ಹಿಡಿದು ಬಿಟ್ಟದ್ದ ಪಾಲ ನಾ ಮಾತಾಡ್ತೀನಿ ಅನ್ನುವಂತ ಮಾತನ್ನ
ಹಾ ಏ ಹೇಳ್ಯಾರಲ್ರಿಪ್ಪ.
ಹೇಳ್ಯಾರು, ನೀವೆಲ್ಲಾರು ಕೇಳಿರಿ.
ಹೌದು.
ಕಡೆಗೆ ಒಂದು ಮಾತು ಹೇಳಿದ್ರ ಅವರು,
ಮತ್ತೇನ್ ಹೇಳ್ಯಾರಿ?
ಒಂದ್ ಮಾತೇನ್ ಹೇಳಿದ್ರಪ್ಪ ಅಂತಂದ್ರ, ಮಣಿಪುರ ಪಟ್ಟಣದಲ್ಲಿ ಬಬ್ಬರ ವಾಣ ಅರ್ಜುನನ ಮಗ
ಹಾ
ಇವತ್ತು ಸಂಜೆ ಐದು ಗಂಟೆ ಕಣ್ಣುಗುಡ್ದ
ಹಾ
ಹಳ್ಳೂರು ಸತ್ಯಪ್ಪ ಕಾಕನ ರುಂಡ ಒಂದೇ ಬಾಣದೊಳಗ ಹಳ್ಳೂರಿಗೆ ಕಳಸಲಿಲ್ಲ ಅಂದ್ರ Alagi ಪಿಂಟು ಅಲ್ಲ ಅಂತೇಳಿ ಹಿಂಗ ಚಾಲೆಂಜ್ ಕೊಟ್ಟು ಅಡಿಕೆ ಮಾಡವದ ನಾವು.
ಓ
ಹೆಂಗ ಯವ್ವ, ನೀವು ಹಣ್ಣು ತಿನ್ಕೋತ ಸುಮ್ಕೊಂಡ್ರಿ, ನೀವು ಎಲ್ಲಾರು ಒಂದೊಂದು ಹೆಣ್ಣು ಕೊಡಕಿರಿ ನನಗ ಸರಿಪಲ್ಲೆ.
ಹಾ ನಾ ಬೇಕಾಣ್ರಿ ನಿಮಗ.
ಕರೆ ಗದ್ಲ ಮಾಡ್ಬೇಡ್ರಿ ಯವ್ವ.
ಹಾ
ಹಾ, ನಿಮ್ ಮಳೆಯಾದಿನ ನೀವು ನಮಗ ಅತ್ತಿಗಳ.
ಹೌದ್ ಹೌದ್.
ಯವ್ವ, ಈ ಕಡೆ ಅಲ್ಲ, ಇಲ್ಲಾರು ನೋಡಿ ಒಂದ್ ಹತ್ತು ಮಂದಿ ನಮ್ಮ ನಮ್ಮ ಅತ್ತಿಗಳ ಅವರು.
ಹಾ
ವಿಷಯ ನೋಡ್ರಿ,
ಹಾ
ಜಗತ್ತಿನಲ್ಲಿ
ಹಾ
ಒಬ್ಬ ರೈತ, ಇನ್ನೊಂದು ಸರ್ಕಾರ ನಡೆಸುವಂತ ನೌಕರಿಗಾರ.
ಹಾ ಹೌದು.
ಎರಡು ವಿಷಯಗಳಲ್ಲಿ ನಾನು ಸಾಲಿ ಕಲ್ತಿಲ್ಲ, ಹೆಬ್ಬಟ್ಟಿನ ಮನುಷ್ಯ.
ಹಾ ಹೌದು.
ಸುಮ್ಮನೆ ಏನೋ ಒಂದ್ ಲೈಸೆನ್ಸ್ ತೆಗ್ಸಾಕಾಗ್ಲಿ, ಯಾವ್ದಾರು ಒಂದ್ ಕಾಗದ ಪತ್ರ ತೆಗಸ್ಬೇಕಾತಂದ್ರ ನಾಲ್ಕನೇಂತದ ಎಲ್ಸಿ ಹೊಂಡದೈತಿ ನಂದು.
ಹಾ ಹಾ
ಬರ್ಯಾಕು ಬರಂಗಿಲ್ಲ, ಓದಾಕು ಬರಂಗಿಲ್ಲ.
ಹಾ
ಒಬ್ಬ ರೈತನ ಮಗ ಆಗಿ ನಾ ಹುಟ್ಟಿನಪ್ಪ ಅಂತಂದ್ರ ರೈತನ ಪಾಲ ನನಗಿರ್ಲಿ.
ಹೌದು.
ಜಗತ್ತ ಸುತ್ತಿ ಸಾರ್ತದ.
ಏನತ್ರಿಪ್ಪ ಅದು?
ಕೋಟಿ ವಿದ್ಯೆ ಇರಬಹುದು,
ಹಾ
ಜಗತ್ತಿನಲ್ಲಿ ಕೋಟಿ ವಿದ್ಯೆ ಇರಬಹುದು,
ಕೋಟಿ ವಿದ್ಯೆ ಇರಬಹುದಲ್ರಿಪ್ಪ.
ಖರೆ ಅದು ಮೇಟಿ ತೆಳಗ ಅಂತೇಳಿ ಬಲ್ಲವ್ರು ಹೇಳ್ಯಾರ. ನಾ ಹೇಳುವಂತ ಮಾತಲ್ಲಿ
ಹಾ ಹಾ ಹಾ
ಕೋಟಿ ವಿದ್ಯೆ ಇದ್ರು ಕೂಡ ಅದು ಮೇಟಿ ಕೆಳಗದಪ್ಪ ಅಂತೇಳಿ ಬಲ್ಲ ಜ್ಞಾನಿಗಳು ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ಇದು ಒಂದು ಮಾತು ಮುರಿದು ನಿಮ್ಮ ಅಪ್ಪನ ರುಂಡ ಹೊಡೆದು ಬಿಡುದು.
ಹಾ ಹೌದು.
ಮೇಟಿ ವಿದ್ಯಾ ಏನೂ ಸಂಬಂಧ ಇಲ್ಲ, ಕೋಟಿ ವಿದ್ಯಾನೇ ಶ್ರೇಷ್ಠ ಅಂತ ನೀವು ವಾದ ಮಾಡಿ ಅದನ್ನು ಸಿದ್ಧ ಮಾಡಿ ಅವ್ರ ಮನಸ್ಸು ಮುಟ್ಟುವಂಗ ಮಾತಾಡಿದೆ ಅಂದ್ರ ನನ್ನ ರುಂಡ ನೀ ತೆಗದಂಗ ಏನ್ ಹರ್ಕಾತಿಲ್ಲ.
ಹಾ ಹೌದು.
ಅಯೋಧ್ಯವನ್ನು ತಗೊಂಡು ಬಂದ ರುಂಡ ಕಡ್ದಾಗ ಕಡ್ದಂಗ ಅಲ್ಲ, ಮಾತಿನಿಂದ ಕಡ್ದಂಗ.
ಮಾತಿನಿಂದ ಕಡ್ದಂಗಲ್ರಿಪ್ಪ.
ಹಲೋ
ಜಗತ್ತ ಸುತ್ತಿ ಸಾರ್ಕೊತ್ತ ಬಂದದ ನಾಲ್ಕು ವಿಗದಲ್ಲಿ ಕೋಟಿ ವಿದ್ಯೆಗಳಕ್ಕಿಂತ ಮೇಟಿ ವಿದ್ಯವೇ ಶ್ರೇಷ್ಠ ಆತ.
ಹಾ
ಅಂತ ಒಂದ ಮೇಟಿ ವಿದ್ಯೆಯನ್ನ ನಾವು ಹಿಡ್ಕೊಂಡು
ಹಾ ಹಾ
ಇವತ್ತಿನ ದಿವಸ ಒಂದು ಮಾತ ಏನಪ್ಪಾ ಅಂತ ಕೇಳಿದ್ರ,
ಹಾ ಹಾ ಏನ್ರಿಪ್ಪ ಅದು?
ಒಬ್ಬ ಚೇರ್ಮನ್,
ಹಾ
ವೈಸ್ ಚೇರ್ಮನ,
ತಾಲೂಕ ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ, ಎಂ ಎಲ್ ಎ, ಎಂ ಪಿ,
ಹಾ
ಹಾ
ಮಂತ್ರಿ, ಪ್ರಧಾನ ಮಂತ್ರಿ, ಇವರೆಲ್ಲರೂ ಮಣ್ಣಿನ ಮಕ್ಕಳಾದಾರ.
ಹೌದ್ರಿ,
ಈ ಮಣ್ಣಿನಲ್ಲಿ ದುಡ್ದ ಹೋಗಿ ಮ್ಯಾಗ ಕೂತಾರ.
ಹೌದು
ಅವ್ರಿಗೂ ಜನ್ಮ ಕೊಟ್ಟವ್ರ ರೈತರ, ನಮಗೂ ಜನ್ಮ ಕೊಟ್ಟವ್ರ ರೈತರ.
ಹೌದು ಹೌದು.
ಜಗತ್ತ ಅಲ್ಲೋಲ ಕಲ್ಲೋಲ ಆದ್ರೂ ಸಹಿತ ಸರ್ಕಾರ ಕೆಡಬಹುದು, ಎಬಸಬಹುದು, ಖರೆ ರೈತನ ಕೆಡವಾಕ ಎಬಸಾಕ ಆಗುದಿಲ್ಲ.
ಹಾ
ಇದು ತುಂಬಿದ ಕೊಡ ಇದ್ದಂಗ ರೈತಂದ್ರ.
ತುಂಬಿದ ಕೊಡ ಇದ್ದಂಗ. ಅದಕ್ಕೆ ಜ್ಞಾನಿಗಳು ಒಂದ್ ಕಡೆ ಹೇಳ್ಯಾರಿ ಸರ, ಉತ್ತಮ ಕೃಷಿ, ಮಧ್ಯಮ ವ್ಯಾಪಾರ, ಕನಿಷ್ಠ ನೌಕರಿ ಅಂತ ಹೇಳ್ಯಾರ.
ಹಾ ಹೌದು, ಚಪ್ಪಾಳಿಗೆ ಹೊಡಿ, ಅವಂಗೊಂದ್ ಚಪ್ಪಾಳಿಗೆ ಹೊಡಿ.
ಚಪ್ಪಾಳಿಗೆ ಅಂದ್ರು ಮತ್ತೇನಂದ್ರು ನೋಡ್ರಿ.
ಏ ಇಲ್ಲ, ತಾಳಿ ಅಂದ್ರ ಅದ, ಚಪ್ಪಾಳಿಗೆ ಅಂದ್ರ ಅದ. ಯಾಕ ಅಂತ ಕೇಳಿದ್ರ, ಈ ನಮ್ಮ ದೇಶದ ಬೆನ್ನೆಲುಬು ಯಾರೇ ಇದ್ರು ಅದು ರೈತ ಅಂತ ಸಭಾದ ಕೈ ಎತ್ತಿ ಹೇಳ್ತೀನಿ, ಸಭಾದೊಳಗ ಕೈ ಎತ್ತಿ ಹೇಳ್ತೀನಿ. ಖರೆ ನಿನ್ನ ನೌಕರಿಗಾರ ಯಾರು ಈ ದೇಶದ ಬೆನ್ನೆಲುಬು ಅಲ್ಲ.
ಹಾ ಏ ಅಲ್ರಿಪ್ಪ.
ಅಲ್ಲ ತಮ್ಮ, ಈ ದೇಶದ ಬೆನ್ನೆಲುವ ಒಬ್ಬ ರೈತದಾನ.
ಹಾ ರೈತದಾನಲ್ರಿಪ್ಪ.
ಕೋಟಿ ವಿದ್ಯೆಗಳಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ಒಬ್ಬ ಮೇಟಿ ನಡೆಸಿರ್ತಕ್ಕಂಥ ರೈತದಾನ.
ಹೌದಲ್ರಿಪ್ಪ.
ಜಗತ್ತಿನಲ್ಲಿ ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದು?
ಹಳ್ಳಿ ಹಣಬರ ದಿಲ್ಲಿ ಭಾಷಾನ ಪಟ್ಟಣದಲ್ಲಿ
ಪಟ್ಟಣದಾಗ
ಮೊದಲ ಹಸ್ತಿನಾವತಿ ಪಟ್ಟಣ ಅಂತ ಕರಿತಿದ್ರು.
ಹಾ
ಈಗ ಸದ್ಯ ಅದನ್ನ ದಿಲ್ಲಿ ಅಂತ ಕರಿತಾರ,
ಹಾ ಹಾ ಏ ಕರ್ತಾರಲ್ರಿಪ್ಪ.
ಅದನ್ನ ದಿಲ್ಲಿ ಅಂತ ಕರಿತಾರ. ಅವಾಗ ಸುಲ್ತಾನ ಭಾಷಾ ಅನ್ನತಕ್ಕಂಥ ರಾಜ್ಯಭಾರ ಮಾಡ್ತಿದ್ದ ಹಸ್ತಿನಾವತಿ ಒಳಗ,
ಹೌದ್ ಹೌದ್ರಿಪ್ಪ, ಹೌದು.
ಹಳ್ಳಿ ಹಣಬರ ದಿಲ್ಲಿ ಭಾಷಾನ ಪಟ್ಟಣದಾಗ.
ಪಟ್ಟಣದೊಳಗ
ಕಮಿಟಿ ಅವ್ರು ಬಂದ ತಕ್ಷಣ ಹೇಳಿದ್ರು, ನೀವು ರಾಮಾಯಣ ಮಹಾಭಾರತ ಹದಿನೆಂಟ ಇವೆಲ್ಲ ಬ್ಯಾಡ್ರಿ, ನಮ್ಮ ಸಿದ್ಧಾಟಿಗ್ಯಾಗ ಸಂಬಂಧ ಇರ್ಬೇಕದು, ಅದಕ್ಕೆ ಅನುಗುಣವಾಗಿ ಮಾತಾಡ್ರಿ ಅಂತ ಹೇಳಿದ್ರು.
ಹಾ ಏ ಹೇಳ್ಯಾರಲ್ರಿಪ್ಪ.
ಹಳ್ಳಿ ಹಣಬರ ದಿಲ್ಲಿ ಭಾಷಾನ ಪಟ್ಟಣದೊಳಗ ವಡ್ಡಿ ವಾಲಗ ಶಿವಸ್ಥಾನ ಇದ್ದು, ಜಕ್ಕಪ್ಪ ಮಲಪ್ಪ ಆ ಶಿವಸ್ಥಾನ ತರಾಕ್ ಹೋದಂತ ಜಾಗ ಅದು.
ಹಾ ಹೌದು.
ಅಲ್ಲಿ ಸುಲ್ತಾನ ಭಾಷಾ ಇದ್ದ.
ಹಾ
ಆತನ ಮಡದಿಯ ತಮ್ಮ
ಹಾ ಹಾ ಅಳ್ಯ
ಅಂದ್ರ ಅಳ್ಯ ಮಮ್ಮದ ಅಂತ ಇದ್ದ ಇಸ್ಲಾಂ ಧರ್ಮದವ.
ಮಮ್ಮದ.
ಹಾ
ಹೌದ್.
ಅಂತ ಒಬ್ಬ ಭಾಷಾನ ಕೈಯಾಗ ಒಬ್ಬ ಹಾಲು ಮತ ಧರ್ಮದವ ಬೀರ್ಬಲ್ಲ ಅಂತೇಳಿ ಪ್ರಧಾನಿ ಕೆಲಸ ಮಾಡ್ತಿದ್ದ.
ಹಾ ಹಾ ಹಾ
ಬೀರ್ಬಲ್ಲ ಅಂತೇಳಿ ಪ್ರಧಾನಿ ಕೆಲಸ ಮಾಡ್ತಿದ್ದ.
ಹೌದ್.
ಇದು ಭಾಷಾನ ಮಡದಿಗೆ ಮತ್ತು ಭಾಷಾನ ಹಳ್ಯಾಗ ಆಗಿ ಬರುವತ್ತು.
ಹಾ
ನಾ ಸಿಕ್ಕಂಗ ಸಾಲಿ ಕಲ್ತೀನಿ,
ಹೌದು
ಬುದ್ಧಿವಂತದಿನಿ, ನಾ ವಿದ್ಯಾವಂತದಿನಿ, ನಮ್ಮ ಮಾವು ನನಗ ಪ್ರ ಮಂತ್ರಿ ಕೆಲಸ ಕೊಡ್ಬೇಕು ಅಂತೇಳಿ ಅಕ್ಕನ ಜೋಡಿ ವಾದ ಮಾಡ್ತಿದ್ದ.
ಹೌದು. ಹೌದ್.
ಒಂದಾನ ಒಂದು ದಿವಸ ಗಂಡ ಭಾಷಾಗ ಕೇಳ್ತಾಳ ಭಾಷಾನ ಮಡದಿ,
ಏನಂತ ಕೇಳ್ತಾಳ್ರಿಪ್ಪ?
ಅಂಗೈಯಾಗ ಬೆನ್ನೆ ಇಟ್ಕೊಂಡು ಮಂದಿ ಮನೆಗೆ
ಹಾ
ಕೇಳಾಕ್ ಹೋಗ್ತಿರ್ಲ, ಇದು ನಿಮ್ಮ ಧರ್ಮೇನ?
ಧರ್ಮೇನ
ಅವಾಗ ಭಾಷೆ ಅಂದ, ಏನಾಗ್ಯದ ಅಂದ.
ಅಂತದೇನಾಗ್ಯದ?
ನಿಮ್ಮ ಹಳೆ ಮಮ್ಮದ ಅದಾನ, ಸಿಕ್ಕಂಗ ಸಾಲಿ ಕಲ್ತಾನ, ವಿದ್ಯಾವಂತದಾನ, ಶಾನ್ಯ ಅದಾನ, ಬೀರ್ಬಲ್ನ ಪ್ರಧಾನಿ ಕೆಲಸ ಬಿಡಿಸ್ರಿ, ಅವನ ನಿಮ್ಮ ಹಳ್ಯಾನ ತಗೋರಿ ಪ್ರಧಾನಿ ಕೆಲಸಕ್ಕ ನಾವು.
ಅದಾನ, ಹಾ ಹೌದು.
ಕರೆ ಹ್ಯಾಂತಿಗೆರೆ ಏಕದಮ ಹೆಂಗ್ ಕೆಟ್ಟಾಗಕ್ ಬರ್ತೈತ್ರಿ?
ಹಂಗ್ಯಾಂಗ ಹಾಕ್ ಬರತ್ರಿಪ್ಪ?
ಹ್ಯಾಂತಿ ಕೆಟ್ಟಾಗಾಕ ಬರುದಿಲ್ಲ.
ಹಾ
ವಿಚಾರ ಮಾಡುನು ಈ ಮಾತು ನಾ ಮುಂಜಾನೆ ಹೇಳ್ತೇನಂದ.
ಹೌದು.
ರಾತ್ರಿ ಕಲಿತು ಮುಂಜಾನೆ ಎದ್ದು ಸಭಾ ಕೂಡಿಸಿದ.
ಹಾ ಹಾ ಹೌದ್.
ಸಭಾ ಕೂಡಿಸಿದ ಕೂಡಿರ್ತಕ್ಕಂತ ಸಭಾದೊಳಗ ಅಳ್ಯಾ ಮಮ್ಮದನು ಕರೆದ, ಮಂತ್ರಿ ಬೀರ್ಬಲ್ನು ಕರ್ದ.
ಏನಾತ್ರಿಪ್ಪ? ಏ ಇಬ್ಬರನ್ನ ಕರ್ದಾನ್ರಿಪ್ಪ.
ಹಳೆಯ ಮೊಮ್ಮದನ ಕೈಯಾಗು ಒಂದು ಸೇರ್ ಕಡ್ಲಿ ಕೊಟ್ಟ, ಮಂತ್ರಿ ಬೀರ್ಬಲ್ನ ಕೈಯಾಗು ಒಂದು ಸೇರ್ ಕಡ್ಲಿ ಕೊಟ್ಟ.
ಹಾ. ಏ ಕೊಟ್ಟಲ್ರಿಪ್ಪ.
ಇದನ್ನ ಮೂರು ವರ್ಷದ ಮೇಲತ್ತು ಜೋಪಾನ ಮಾಡಿ ತಂದ ನನ್ನ ಕೈಯಾಗ ಕೊಡಬೇಕು ಅಂತೇಳಿ ನಾವು ಕಡ್ಲಿ.
ಹಾ ಹಾ.
ಇದ್ಯಾವ ದೊಡ್ಡ ಮಾತನ್ನ ನಾವು ಯಾರ
ಮಮ್ಮದ ಹಾ.
ಮೊಮ್ಮದ ಹಳೆಯ ಬೀರ್ಬಲ್ ತಗೊಂಡ್ ಹೋದ.
ಹಾ.
ಅವನ ಮನೆಗೆ ಬೀರ್ಬಲ್ ಹೋದ. ಮುಂದೆ ಇವ ಮೊಮ್ಮದ ಏನ್ ಮಾಡಿಬಿಟ್ಟ, ಅರಮನ್ಯಾಗ ಒಳಗ್ ಹೋದ.
ಏನ್ ಮಾಡಿದ್ರಿಪ್ಪ?
ಬಡ ಬಡ ಅಡಕಲ್ ಗಡಿಗೆ ಒಂದೊಂದ ಒಂದೊಂದು ತೆಗೆದಿಟ್ಟ. ಅಡಕಲ್ ಗಡಿಗೆ ಆಗಿಟ್ಟ ಮ್ಯಾಗ ಮತ್ತ
ನಾಲ್ಕೈದು ಗಡಿಗೆ ಹೊರಟು ಬಿಟ್ಟವ.
ಒಟ್ಟ ಬಿಟ್ಟ. ಮೂರು ವರ್ಷ ಕಣ್ಣು ತೆಗೆದು ನೋಡ್ಲಿಲ್ಲ.
ಹಾ.
ಮೂರು ವರ್ಷದ ವೈದ್ಯ ಇನ್ನೊಂದು ಎಂಟು ದಿನದಾಗ ಬರೋದಿತ್ತು.
ಹೌದು.
ಇವ್ ಬೀರ್ಬಲ್ಲ ತನ್ನ ಒಂದ ಕೊಟ್ಟಂತ ಒಂದು ಸೇರ ಕಡ್ಲೆಯನ್ನ ಮನೆಗೆ ತಗೊಂಡು ಹೋಗಿ ಒಳ್ಳೆ ಮಿತಿ ನೋಡಿ ಭೂಮಿ ಒಳಗ ಬಿತ್ತಿ ಬೆಳೆದ.
ಹತ್ ಹಾ.
ಮೂರು ವರ್ಷದಾಗ ಒಂದು ಕಾಲಿಗೆ ಸಾವಿರ ಕಾಲ, ಸಾವಿರ ಕಾಲಿಗೆ ಲಕ್ಷ ಕಾಲ ನೆಟ್ಲ ಹಚ್ಚಿಬಿಟ್ಟ ತನ್ನ ಮನೆ ಒಳಗ.
ಹಾ. ಹಾ. ಹಾ ಹಾ ಹಾ.
ಮೂರು ವರ್ಷದ ಮೇಲೆ ರಾಜ್ಯ ಆಜ್ಞೆ ಮಾಡಿದ, ನಿಮಗ ಕಡ್ಲಿ ಕೊಟ್ಟೇನಿ, ಅವನು ಏನ್ ಮಾಡ್ರಿ ಹೊಳ್ ತಗೊಂಬರ್ರಿ ಅಂದ.
ಹೌದು.
ಬೀರ್ಬಲ್ಲ ಭಾಷಣ ಅರಮನೆ ಒಳಗ ಅಂಗಳದಾಗ ನೆಟ್ಲ ಬಡದ್ ಬಿಟ್ಟು ಕಡ್ಲಿದು ಚೀಲ.
ಹಾ. ಹೌದಲ್ರಿಪ್ಪ.
ಇದು ಮೊಮ್ಮದ ಒಳಗ್ ಹೋಯ್ತು. ಅಡಕಲ್ ಗಡಿಗೆ ತೆಗೆದು ನೋಡ್ತೈತೆ, ಬುರ್ಬುರ್ ಹತ್ತಿ ಸೊಟ್ಟೆ ಅಟ್ಟ ಇದ್ದು ಒಳಗೇನ್ ಎಲ್ಲ ಕಾಳ.
ಹಾ ಹಾ
ಇದು ರೈತನ ಮಗನ ಕೆಲಸ. ಹಿಂಗ
ಹಾ ಹಾ
ಯಾರೇ ನಮ್ಮ ತಾಯಂದಿರು ಒಂದ್ ಅಡಮರಿ ಕೊಟ್ರಂದ್ರ ಒಂದ್ ಅಡಮರಿಗೆ ಹತ್ತು ಅಡಮರಿ ಬೆಳೆಸುವಂತ ಶಕ್ತಿ ರೈತನಲ್ಲಿ ಕರೆ ಸಾಲಿ ಕಲ್ತ ಮಗನ ಕಡೆ ಇಲ್ಲ.
ಹಾ.
ಅದು
ಅಲ್ಲೇ ಅಲ್ಲಿ ಪಟ್ನ ಕಟಕ ಮಾರಿ ಬಿಡ್ತಾನವ.
ತಿಂಗಳಿಗೆ ಆರ್ ತಿಂಗಳಿಗೆ ಒಂದ್ ಮನೆಗೆ ಬಂದಂದ್ರ ಅವ ಎಮ್ಮೆ ಹೆಂಡಿ ನೋಡಿ ಮೂಗು ಮುಚ್ಕೋತಾನ ಮಗ.
ಹಾ. ಇದ್ದ ಕಟ್ಟರಲ್ಲಿ
ಖರೆ ರೈತನ ಗುಣ ಅಂತದಿಲ್ಲ.
ಮತ್ತೆ ಹೆಂಗ್ರಿಪ್ಪ?
ಹೇಸಿಗೆಲಾರ್ದೆ ಅಂಗೈ ಹಚ್ಚಿ ದನಗಳ ಹೆಂಡಿ ಬಳಿತಾನ, ಉತ್ತರ ಹಾಲು ಹಿಂಡತಾನ, ನೊರಿ ಹಾಲು ಕುಡಿತಾನ, ತನ್ನ ಮಣ್ಣು ಭೂಮಿ ತಾಯಿ ಕೊಡ್ತಾನ, ಭೂಮಿ ತಾಯಿ ಮಣ್ಣು ತನ್ನ ಮೈಗೆ ಹಚ್ಕೋತಾನ ಅನ್ನೋ ಸಂಬಂಧ ಭೂಮಿ ತಾಯಿ ಎತ್ತಿ ಮುತ್ತು ಕೊಟ್ಟ ಅಂತ ಮಗನಿಗೆ ಉದ್ಧಾರ ಮಾಡ್ತಾಳ.
ಹಾ. ಹಾ. ಹಾ.
ಇದು ರೈತನ ಮಗ.
ರೈತನ ಮಗ.
ಅದಕ್ಕ ನೌಕರಿ ಅಂದ್ರ ಚಾಕ್ರಿ ಅಂದಾರ ನೋಡ್ರಿ. ಮತ್ತೊಬ್ಬರ ಕೈಯಾಗ ದುಡಿಬ್ಯಾಡ್ರು, ನಿಮ್ಮ ಕೈಯಾಗ ನಾಲ್ಕು ಮಂದಿ ದುಡಿ ಹಂಗ ಮಾಡ್ರಿ.
ರೈತನ ಮಗಂದ ಕೆಲಸ ಏನದಪ್ಪ ಅಂದ್ರ ದೇಶಾಂತರ ಹೋದ್ರು ಸ್ವತಂತ್ರ.
ಸ್ವತಂತ್ರ.
ಅವ ಯಾವಾಗ ಬೇಕಾದಾಗ ದುಡಿಬಹುದು, ಯಾವಾಗ ಬೇಕಾದಾಗ ಕುಂಡ್ರಬಹುದು.
ಹಾ
ಇನ್ನೊಬ್ಬರಿಗೆ ಸಲಾಮ ಮಾಡುವಂತ ಕೆಲಸ ರೈತನ ಮಗಂದಿಲ್ಲ.
ಹಾ.
ಇವತ್ತ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅದಾನಂದ್ರ ಅವನ ಮ್ಯಾಗೆ ನಾವು ನಾವು ನಮಸ್ಕಾರ ಮಾಡ್ಲೇಬೇಕು.
ಅಡ್ಯಾ.
ರಾಷ್ಟ್ರಪತಿಗೆ ಮಾಡ್ಬೇಕಿಲ್ಲ, ಉಪರಾಷ್ಟ್ರಪತಿಗೆ ಮಾಡ್ಬೇಕಿಲ್ಲ, ಮಾಡ್ಲೇಬೇಕು ಪುಣ್ಯಾತ್ಮರೇ.
ಹಾ. ಏ ಮಾಡ್ಬೇಕ್ರಲ್ಲ.
ಹಿಂಗ ನಿನ್ನ ವಿದ್ಯಾವಂತ ಗೋರ್ಮೆಂಟ್ ನೌಕರಿ ಮಾಡುವವ ಸ್ವತಂತ್ರ ಯಾವ ಒಬ್ಬ ಅದಾನ ಹೇಳ ನೋಡುನು.
ಹಾ ಹಾ ಹಾ
ಇಂಥವ ಸ್ವತಂತ್ರದೊಳಗ ಬಾಳ್ಯಾನ ಬದುಕ್ಯಾನ ಅಂತ ಹೇಳಿ ಪಿಂಟು ಮಾಸ್ತರ, ಅವಾಗ ನಿಮ್ಮ ಅಪ್ಪನ ರುಂಡ್ ಹೋದಂಗ
ಹಾ. ಹೌದು.
ಒಂದೇ ಬಾಣದೊಳಗ ಹಲ್ಲೂರಿಗೆ ಕಳಿಸ್ತಾನ.
ಹಾ
ಇದನ್ನ ಏನು ಈ ಒಂದು ಗೊಂಜಾಳ ದಂಟಿನೊಳಗಿಂದ ದಿಂಡು ತಕ್ಕೊಂಡ ಇದೊಂದು ಇದೊಂದು ಗೊಂಬೆ ಮಾಡ್ಯಾರ ತಿಳ್ಕೊಂಡಿದೇನು?
ಹಾ ಹಾ ಹಾ.
ನಿನ್ನ ತಯಾರು ಮಾಡ್ಬೇಕಾದ್ರೆ ನಿಮ್ಮ ಅವ್ವ ನಾನು ಎಷ್ಟು ಶ್ರಮ ಪಟ್ಟಿವೋ, ಈ ಗೊಂಬೆ ತಯಾರು ಮಾಡ್ಬೇಕಾದ್ರೆ ನನ್ನ ಅವ್ವ ಅಪ್ಪನ ಅಷ್ಟು ಶ್ರಮ ಪಟ್ಟಾರ.
ಏ ಪಟ್ಟಾರಲ್ರಿಪ್ಪ.
ಖರೆ ಈ ಈ ಗೊಂಬೆ ಎರಡು ದಿನ ಬಾಳ್ತೈತಿ, ಆ ಗೊಂಬೆ ಎರಡು ದಿನ ಬಾಳ್ತೈತಿ ನೋಡುನು.
ಹಾ ಹಾ.
ಮಾತ ಬಲ್ಲಾತನಿಗೆ ಜಗಳವಿಲ್ಲ, ಊಟ ಬಲ್ಲಾತನಿಗೆ ರೋಗವಿಲ್ಲ.
ರೋಗವಿಲ್ಲಲ್ರಿಪ್ಪ.
ಮಾತಿನ ಮರ್ಮ ತಿಳಿತು ಅಂತಂದ್ರ ಜಗಳ ಆಗಂಗಿಲ್ಲ.
ಏ ಆಗಾಗಲ್ರಿಪ್ಪ.
ಮತ್ತ ಊಟದ ಮರ್ಮ ಅವಾಗ ತಿಳಿದಿತ್ತಂದ್ರ ರೋಗ ಬರಂಗಿಲ್ಲ. ಯಾವ ಟೈಮ್ಗೆ ಎಟ್ಟೆಟ್ಟು ಉಣ್ಬೇಕು ಅನ್ನುವಂಥದ್ದು ಅವಾಗ ಗುರ್ತಿತ್ತಂದ್ರ ಅವಾಗ ಯಾವ ರೋಗ ಬರಂಗಿಲ್ಲ.
ಹಾ. ಬರಂಗಿಲ್ರಿಪ್ಪ.
ಶಿವ ಐತೆ ತೇಳಿ ಹೊಟ್ಟೆ ನಂದಲ್ಲತ್ತ ಸಿಕ್ಕಂಗ ತಿಂದ್ರ ಹಾ ಹೌದು, ಹೆಂಗಿದ್ರು ಇಬ್ಬರದೀವಿ ಅಂತೇಳಿ ಮಂಡಿಗಾಲ ಹೋಗೋದಿಲ್ಲ, ನಡೆಯಂಗಿಲ್ಲ ಇವತ್ತ.
ನನಗತ್ಲೆ ಆಕತ್ ನೋಡ್ರಿ. ಹೌದೌದು. ಹಾ. ನಡೀದಲ್ಲ ಅದ.
ಮಂಡಿಗಾಲ ಹೋಗೋದ ಸಾವಕಾಸ ಸಬ್ಕಂಗ ಸಬ್ಕಂಗ ಮೆಟ್ಟ ಮಟ್ಟಿಲೆ ಹೊಡಿತನ ಮಕ್ಕಳ್ರಿ. ಆ ದೇವ್ರು ಸರಿಯಾಗಿ ದುಡ್ರಿ ಇಲ್ಲಿ.
ಆ
ನೀವು ಒಂದೇ ಪದ ಹಾಡ್ರಿ, ಗಟ್ಟಿಸಿ ಹಾಡ್ರಿ, ನುಡಿ ಎಲ್ಲರಿಗೂ ಕೇಳ್ಬೇಕು, ಪ್ರತಿಯೊಬ್ಬರಿಗೂ ಮನ ಮುಟ್ಟಬೇಕು, ಆ ರೀತಿಯಾಗಿರ್ಬೇಕು.
ಕೇಳ್ಬೇಕಂದ್ರಿ ಅಪ್ಪ. ಹಂಗ ಪಂಗಡ ಪಂಗಡ ಬಡದ್ರ. ಹಾ
ಇವತ್ತ ರೈತನ ಪಾಲ ನಾ ಹಿಡ್ಕೊಂಡಿನಿ. Alagi pintu mastar ಗೋರ್ಮೆಂಟ್ ನೌಕರಿ ಮಗನ ಪಾಲ ಹಿಡ್ದಾನ.
ಹಾ. ಹಿಡ್ದಾರಲ್ರಿಪ್ಪ.
ಇಲ್ಲಿ ಒಂದು ಮಾತು ಕೇಳ್ದದ, ಅಪ್ಪನ ರುಂಡ ಸಂಜೆ ಐದು ಗಂಟೆಗೆ ಅನುಗುಡದ ಒಂದೇ ಬಾಣದಾಗ ಕಳಿಸ್ತೇನತ್ತನ ಹೇಳಿದ.
ಹಾ
ತಂದೆ ರುಂಡ ಮಗ ತಗದ ಅಂತಂದ್ರ ಈ ಜನ್ಮ ಅಂತ್ಯಕ್ಕ ನೀ ನಾಳೆ ಹೋಗೋ ಮುಂದ ಯಾವ ಪಾಪ ನಿನಗ ತಟ್ಟತದ, ಹಿಂಗ ಯಾವ ಪುರಾಣದೊಳಗ ಬರ್ದದ?
ಹಾ ಹಾ. ಏ ಮತ್ ಹೊಳೆ ಹೋಗಣ್ರಿ ಅದ ನನಗ್ರಿ.
ಮತ್ ನೀ ಯಾರ ಏನಾಗ್ಬೇಕವ?
ನಾನು ಮಗನಲ್ಲ ಅಣ್ಣ ರೀ.
ಮಾತಿನಲ್ಲಿ ಮರ್ಮದ.
ಹಾ
ತಾಯಿನ ಕೊಂದ್ರ ಯಾವ ಪಾಪ, ತಂದೆನ ಕೊಂದ್ರ ಯಾವ ಪಾಪ, ತಂಗಿನ ಕೊಂದ್ರ ಯಾವ ಪಾಪ, ಮಡದೇನ ಕೊಂದ್ರ ಯಾವ ಪಾಪ, ಅದೆಲ್ಲ ಬ್ಯಾಡ್ ನನಗ.
ಹಾ ಹಾ
ತಂದೆ ರುಂಡ ಸಂಜೆ ಐದು ಗಂಟೆಕಂದ್ರ ಒಂದೇ ಬಾಣದಾಗ ತೆಗಿತೇನ ಅಂತ ಹೇಳಿಲ್ಲ. ತಂದೆ ರುಂಡ ತೆಗದ್ರ ನಿನ್ನ ಅಂತ್ಯ ಕಾಲಕ್ಕೆ ನಿನಗೆ ಯಾವ ಪಾಪ ದೊರಕತ್ತದ, ಯಾವ ಪುರಾಣದಾಗ ಹೆಂಗ ಬರ್ದದ, ಎಷ್ಟನೇ ಪೇಜ್ದೊಳಗ ಬರ್ದದ ಹೇಳಿ ಮಂಗಳಾರತಿ ಮಾಡ ಮಗನ.
ಹಾ ಹಾ
ಮಾತ ಗಾತಾಗಬಾರ್ದು, ಮಾಣಿಕ್ಯವಾಗಿಟ್ಟುಕೊಂಡು ಸುಲದ ಬಾಳೆಹಣ್ಣು ತಿಂದಂಗಿರ್ಬೇಕು, ದೈವಕ್ಕೆಲ್ಲ ಹಾಲು ಕುಡ್ದಂಗ ಆಗಿರ್ಬೇಕು.
ಹಾ
ನೀ ಬೇಕಾದಟ್ಟ ಒಳಗ ನೋವಾದ್ರೂ ಸಹಿತ ನೋವು ತೋರಿಸಬಾರ್ದು.
ಹಾ. ಏ ತೋರಿಸ್ಬಾರ್ದಲ್ರಿಪ್ಪ.
ಸತ್ಯವಾನ ಸಾವಿತ್ರಿಗೆ ಎಟ್ಟ ನೋವಾದ್ರೂ ಆಕೆ ತಾಳ್ಯಾಳ, ಜಗತ್ತಿನೊಳಗ ಪತಿವ್ರತ ಅನ್ಸ್ಕೊಂಡಾಳ.
ಹೌದು.
ಹೇಮರೆಡ್ಡಿ ಮಲ್ಲಮ್ಮಗ ಎಟ್ಟ ನೋವು ಮಾಡಿದ್ರು ಸಹಿತ ಅದನ್ನೆಲ್ಲ ತಾಳ್ಯಾಳ.
ಹಾ ಹಾ
ಶ್ರೀಶೈಲ ಮಲ್ಲಿಕಾರ್ಜುನಗ ತಂಗಳ ಅಂಬಲಿ ತಿಂಗಳ ರೊಟ್ಟಿ ತಿನ್ಸ್ಯಾಳ.
ಆಹಾ.
ಹೌದಾ?
ಹೌದ್.
ನನಗ ನಿನಗ ಬೇಕಾದಟ್ಟ ತರಾಸಾಗ್ಲಿ ಕರೆ ದೈವಕ್ಕ ನಾವ್ ಇವತ್ತು ಹಾಲ ಕುಡಿಸ್ಬೇಕಾಗ್ಯದ, ದೈವಕ್ಕೆ ಇವತ್ತು ಹಾಲ ಕುಡಿಸ್ಬೇಕಾಗ್ಯದ.
ಹೌದು.
ನಮ್ಮ ಅತ್ತೆಗಳು ನೋಡಿ ದೇವ್ರ ಕೂತಂಗ್ ಕೂತ್ರ.
ಕೂತ್ರ ನೋಡು ಗಾಲ ಕೈ ಹಚ್ಕೊಂಡ್ ನಮ್ಮ ಅವ್ವಗಳು.
ಯವ್ವ ನಿಮಗೊಂದು ನಮಸ್ಕಾರ, ನಮ್ಮ ಅವ್ವನ ಸಮಾನ ಆಯಿಗೊಂದು ಮಾತು ಬೇದ್, ನೀವು ನಿನ್ನ ಮೊಮ್ಮಗದನ ಯವ್ವ ಏನ್ ತಪ್ಪು ತಿಳ್ಕೊಬೇಡ, ಬೇಯು ಹಂಗ ಬೇದ್ ನಾನು ಹಾಟ್ಯಾಗ ಗಪ್ಪ ಕೂತ್ ನೋಡ್ ಮಾತನ್ ಬೇಡ.
ಹಾ. ಹೌದು. ಹಾ.
ಬಹಳ ಚಂದದ ತಾಯಂದ್ರೆ ತಾವೆಲ್ಲರೂ ಮುಂದಿನ ಪಾಳ್ಯದೊಳಗ ನೌಕರಿ ಮಗ ತಾಯಿ ತಂದೆಗೆ ಎಂತಾದ ಮಾಡ್ಯಾನ ಹೇಳಮದಿನಿ.
ಹಾ. ಹಾ.
ಜನ್ಮ ಕೊಟ್ಟು ಈ ಭೂಮಿ ತಲೆ ಮ್ಯಾಲ ಹುಟ್ಟಿದಕ್ಕ ಮಕ್ಕಳ ಹಡಿಬೇಕು, ಏನ್ ಹಡಿಬಾರ್ದು ನೀವ ತೂಕ ಮಾಡಕ್ರ ಮುಂದಿನ ಪಾಳ್ಯದಾಗ ಕೇಳ್ರಿ.
ಹಾ. ಹಾ.
ಐದೇ ಐದು ನುಡಿ ಹಾಡಿ ಮಗನಿಗೆ ಚಾನ್ಸ್ ಹೋಗ್ತದ, ಏನ ಔಷಧ ತಗೊಂಡ್ಬರ್ತಾನ ಬರ್ಲಿ ನೋಡುನು ಮುಂದಿನ ಪಾಳ್ಯಕ್ಕ.
ಹಾ. ಹಾ.
ಆ ಔಷಧಿ ಊರಾಗ ನಾಟತೈತೋ ಏನಿಲ್ಲೋ ಸುಮ್ಮನೆ ನೀವು ತೂಕ ಮಾಡ್ರಿ, ಈ ಮಾತು ಕೇಳ್ರಿ ಅಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಇಡ್ಯಾ. ಹಾ. ಹೌದ್ ಹೌದ್ರಿಪ್ಪ ಹೌದು.
ಆಗಿಲ್ಲ.